ನಾವು ನಿಯೋಗ ಹೋಗಿಲ್ಲಮ್ಮ, ನಾನು ನಿಮ್ ತರನೇ ಮಾಧ್ಯಮ ನಡೆಸ್ತಾ ಇದ್ದವನು. ಅದ್ರದ್ದು ಹಳೆ ಕೇಸ್ ಇತ್ತು, ನನಗೆ ನಿನ್ನೆ ಕೋರ್ಟ್ ಇತ್ತು, ಕೋರ್ಟ್ಗೆ ಹೋಗಿದ್ದೆ. ಆಮೇಲೆ ನಮ್ಮ ಈಗ ರೀಶಫಲ್ ಆಗತ್ತೆ ಅಂತ ಬೇರೆ ಕೇಳಿದ್ವಿ. ನಮ್ಮ ಜಿಲ್ಲೆಗೆ ಎರಡು ಮಂತ್ರಿ, ಈಗ ನಮ್ಮ ಉಸ್ತುವಾರಿ ಸಚಿವರು ಚೆನ್ನಾಗಿ ಮಾಡ್ತಾರೆ, ಇನ್ನೊಂದು ಮಂತ್ರಿ ಕೊಡಿ. ಈಗ ಬೇರೆ ರಾಜ್ಯಗಳಲ್ಲಿ ಹೊಸಬ್ರಿಗೂ ಮಾಡ್ತಾ ಇದ್ದಾರೆ, ಆ ಎಲ್ಲ ಮಾಡಿ ಪ್ರಯೋಗ ಮಾಡಿದ್ರೆ ಆ ತರ ಪ್ರಯೋಗ ಇಲ್ಲೂ ಮಾಡಿದ್ರೆ ನಮಗೂ ಯಾಕೆ ಆಸೆ ಆಗ್ಬಾರ್ದು, ಇದ್ರೆ ನೋಡೋಣ ಕೇಳೋಣ ಅಂತ ಹೋಗಿದ್ದೆ.
ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ ಅಂತ ಸರ್, ಬೇರೆ ಬೇರೆ ಜಿಲ್ಲೆಯವರು ಎಲ್ಲ ಒಟ್ಟಿಗೆ ಹೋಗಿದ್ರಲ್ಲ, ಅದು ವಿಶೇಷ ಕುತೂಹಲ ಇದೆ.
ಅದ್ ನಾನು ರಾಮ ನಾನು ಏನಿದ್ರು ನೇರ, ಈಗ ನೀವು ಟಕ್ಕರ ಅಂದ್ರೆ ಟಕ್ಕರ್ ಅಂದ್ರೆ ಟಕ್ಕರ್, ನಾನು ನೇರ ನೇರ ಹೇಳೋದು.
ಸರ್ ಈಗ
ನಮಗೆ ಬೇರೆ ಜಿಲ್ಲೆಯವರು ಗಿಲ್ಲೆಯವರು ಬರೋದು ನಮ್ಗೆ ಗೊತ್ತಿಲ್ಲ.
ನೀವು ಸಚಿವ ಸ್ಥಾನ ಕೇಳ್ಬೋದಿಲ್ಲ ಸರ್ ಅಂತ.
ಅದು ನಾನು ಪೂರ್ತಿ ಹೇಳ್ತೀನಿ, ನನಗೆ ಬೇರೆ ಜಿಲ್ಲೆಯವರು ಬರೋದು ಗಿರೋದು ಪ್ರಾಮಾಣಿಕವಾಗಿ ನಾವು ನಾಳೆ ಬಿಡೋ ಆಂಜನೇಯ ಗಣೇಶ ಸ್ವಾಮಿ ಅನ್ನೋದು ಬೇರೆ ಜಿಲ್ಲೆಯವರು ಬರೋದು ನಮ್ಗೆ ಗೊತ್ತಿಲ್ಲ. ನಾನು ನಮ್ಮ ಉಸ್ತುವಾರಿ ಸಚಿವರು ಅವ್ರ ಕೃಷಿ ಇಲಾಖೆದೇನೋ ಕಾರ್ಯಕ್ರಮ ಇದೆ ಅಂದ್ರೆ ನಾನು ಡೆಲ್ಲಿಗೆ ಬರ್ತೀನಿ ಅಂದ್ರೆ ಈ ಬಿ ಡಿ ಇದು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರದ್ದು ಆಯ್ಕೆ ಸಭೆ ಸೇರಿದ್ವಿ ಒಟ್ಟಿಗೆ. ಆಮೇಲೆ ದಿನ ಒಟ್ಟಿಗೆ ಇರೋರು ಫ್ಲೈಟಲ್ಲಿ ಒಟ್ಟಿಗೆ ಹೋಗ್ಬಾರ್ದು ಅಂತ ಹೇಳಿದ್ರು. ನಾನು ಕೇಸ್ ಮುಗಿಸಿದ್ವಿ. ಆಮೇಲೆ ನಮ್ಮ ಹೈಕಮಾಂಡ್ ಮೀಟ್ ಮಾಡಿ ನಮ್ಮ ಮಂಡ್ಯದಲ್ಲೆಲ್ಲ ಆರು ಜನ ಗೆದ್ದಿದ್ವಿ. ಇನ್ನೊಂದು ನನಗೆ ಕೊಡಿ ಅಂತ ಏನಲ್ಲ, ಬೇಕಾದ್ರೆ ಉದಯ್ಗೂ ಕೊಡ್ಲಿ, ಇಲ್ಲ ಬಾಬು ಬಂಡಿಸಿದ್ದೇಗೌಡರ ಕೊಡ್ಲಿ, ಇಲ್ಲ ನನಗೆ ಕೊಡ್ಲಿ, ಆತರ ಎರಡು ಮಂತ್ರಿಗಿರಿಗೆ ಕೊಡ್ತಾ ಇದ್ವಿ. ಇನ್ನೊಂದು ನಮ್ಮ ಜಿಲ್ಲೆ ಕೊಡಿ ಅಂತ ನಾನು ನಮ್ಮ ಅಪೀಲನ್ನ ಹೇಳಕ್ ಹೋಗಿ, ನಾವು ಯಾರ ಬೇರೆ ನೀವೇನ್ ಟಿವಿಲಿ ತೋರಿಸ್ತಾ ಇದ್ರು ಆ ತರ ವಿಚಾರಕ್ಕೆ ಹೋಗಿಲ್ಲ.
ಏನ್ ರೆಸ್ಪಾನ್ಸ್ ಬಂತು ಸರ್?
ಸರ್ ಈಗ ಸಿ
ಏನ್ ರೆಸ್ಪಾನ್ಸ್ ಬಂತು?
ಇದು ಒಳ್ಳೇದಾಗತ್ತೆ, ಶುಭ ದಿನ ಶುಭ ಗಳಿಗೆ ಬರುತ್ತೆ.
ಸರ್ ಈಗ ಪ್ರತ್ಯೇಕ ಸರ್ ಪ್ರತ್ಯೇಕ ಸರ್ ಪ್ರತ್ಯೇಕ ಬಣಗಳಾಗಿ ಒಂದೊಂದ್ ಕಡೆ ಗುರುಸ್ಕೊಂಡು ಈಗ ಸತೀಶ್ ಜಾರಕಿಹೊಳಿ ಒಂದ್ ಕಡೆ ವಾರ ಕರೆದಿದ್ರು, ನಿನ್ನೆ ನೀವು ಡೆಲ್ಲಿಗೆ ಹೋಗಿದ್ದೀರಾ, ಪ್ರತ್ಯೇಕ ಬಣಗಳಾಗಿವೆ.
ಸಿಎಂ ಸಿಎಂ ಬದಲಾವಣೆ ಬಗ್ಗೆ ನಿಮ್ದೇನು ಸರ್ ಅಭಿಪ್ರಾಯ?
ಸತೀಶ್ ಜಾರಕಿಹೊಳಿ ಅವ್ರು ಹೇಳಿದಾರೆ ನಾನು ಸಿದ್ದರಾಮಯ್ಯ ಅವ್ರ ಬಣ ಅಂತ, ನಾನು ಹೇಳಿದಿನ ನಾನು ಡಿ ಕೆ ಶಿವಕುಮಾರ್ ಬಣ ಅಂತ. ನಮ್ದು ನೂರ ನಲವತ್ತು ಜನ ಇರುವ ಸುಭದ್ರವಾದ ಪಕ್ಷ ಸರ್ಕಾರ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಅವ್ರ ಪರನೂ ಇದ್ದಾರೆ, ನೂರ ನಲವತ್ತು ಜನ ಡಿ ಕೆ ಸಾಹೇಬ್ರ ಪರನೂ ಇದ್ದಾರೆ. ಇಬ್ರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಜೋಡೆತ್ತಿನಿಂದ. ಅವರಿಬ್ರೇ ಊಟ ಚೆನ್ನಾಗಿ ಮಾಡ್ಕೊಂಡು ಆರಾಮಾಗಿದ್ದಾರೆ. ನೀವು ನಾವು ಯಾಕೆ ಮಾತಾಡೋದು?
ಸರ್, ಈಗ Madhur M L A C M ಇದು D K Shivakumar C M ಕೊಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ?
ನಾನು ಕೊಡ್ಬೇಕು ಅಂತ ಹೇಳಿದ್ದೀನಲ್ಲ ಪಾಸ್ ಮೊದಲ ದಿನದಿಂದನೂ ಡಿ ಕೆ ಶಿವಕುಮಾರ್ ಅವ್ರು ಸಿ ಎಂ ಆಗ್ಬೇಕು. ಆದ್ರೆ ಅದಕ್ಕೊಂದು ಸಮಯ, ಸಂದರ್ಭ, ಗಳಿಗೆ, ಪುಣ್ಯ ಕಾಲ, ಪುಣ್ಯ ಇದು ಬಂದಾಗ ಆಗ್ತಾರೆ ಅಂತಾನು ಹೇಳ್ತಾ ಇದೀನಲ್ಲ.
ಸಮಯ ಸನ್ನಿಹಿತ ಯಾವಾಗ ಆಗ್ತದೆ ಅಂತ ಹೇಳಿ
ಅದು ದೇವ್ರ ಇಚ್ಛೆ, ದೇವ್ರ ಇಚ್ಛೆ.
ಹತ್ರ ಆಗ್ತಾ ಇದೆಯಾ?
ಯಾವತ್ ಬೇಕಾದ್ರೂ ಯಾವ ಗಳಿಗೆಯಲ್ಲಿ ಬೇಕಾದ್ರೂ ಬರ್ಬೋದು.
ಹೈಕಮಾಂಡ್ ಇಚ್ಛೆ
ನಿಮ್ ನಿಮ್ಮ ಅಭಿಪ್ರಾಯ ಸರ್?
ನಾವು ಅವ್ರು ದುಡ್ದಿದ್ದಾರೆ, ನನ್ನ ಕಷ್ಟ ಕಾಲದಲ್ಲಿ ನಿಂತಿದ್ದಾರೆ, ಅವ್ರು ಸಿ ಎಂ ಆಗ್ಬೇಕು ಅನ್ನೋದು ನನ್ನ ಮನದ ಹೃದಯದ ಭಾವನೆ.
ಆ, ಕಾಲ ಹತ್ರ ಬಂದಿದೆಯಾ?
ನಾನು ಯಾವಾಗ ಬೇಕಾದ್ರೂ ಆಗ್ಬೋದು.
ಹೇಳಿದ್ರೆ ಯಾವಾಗ ಬೇಕಾದ್ರೆ.
ಈಗ ಸಿದ್ದರಾಮಯ್ಯ ಸಾಹೇಬರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ದಾರೆ, ಗ್ಯಾರಂಟಿಗಳನ್ನೆಲ್ಲ ಜನ ಕೊಟ್ಟಿದ್ದಾರೆ. ಅವ್ರನ್ನ ತೆಗೆದು ನಾವು ಇನ್ನೊಬ್ರು ಮಾಡಿ ಅಂತ ಹೇಳ್ತಿಲ್ಲ. ಹೈಕಮಾಂಡ್ ಯಾವಾಗ ಬೇಕಾದ್ರೂ ಏನ್ ಬೇಕಾದ್ರೂ ನಿರ್ಧಾರ ಮಾಡ್ಬೋದು. ಇದು ನಮ್ಮ ಹೈಕಮಾಂಡ್ ಪಕ್ಷ. ಹೈಕಮಾಂಡ್ ಅವ್ರು ಏನ್ ನಿರ್ಧಾರ ಮಾಡ್ತಾರೋ ಅದಕ್ಕೆ ಎಲ್ಲರೂ ಬದ್ಧ. ಸಿದ್ದರಾಮಯ್ಯ ಸಾಹೇಬರು ಬದ್ಧ, ಡಿ ಕೆ ಶಿವಕುಮಾರ್ ಅವರು ಬದ್ಧ, ಸತೀಶ್ ಜಾರಕಿಹೊಳಿ ಅವರು ಬದ್ಧ, ಪರಮೇಶ್ವರ್ ಅವರು ಬದ್ಧ.
ಕೊಟ್ಟ ಮಾತೇನಂತ ಅಂದ್ರೆ ಸರ್, ಈಗ ಹಿಂದೆನೆ ಏನು ಎರಡೂವರೆ ವರ್ಷ ಬಿಟ್ಕೊಡ್ಬೇಕು ಅನ್ನೋ ಮಾತಾಗಿತ್ತು.
ಸರ್ ಈಗ
ನಾನು ಅದನ್ನ ನಾನು ಆ ವಿಚಾರ ಹೇಳಿಲ್ಲ. ಜನಗಳಿಗೆ ಕೊಟ್ಟ ಮಾತಿನ ನಂತರ ನಾವು ಗ್ಯಾರಂಟಿಯನ್ನ ಕೊಟ್ಟಿದ್ದೇವೆ, ತಿಂಗಳ ತಿಂಗಳ ದುಡ್ಡು ಹಾಕ್ತಾ ಇದ್ದೀವಿ, ಆ ಮಾತಲ್ಲ ಹೇಳಿದ್ದೆ.
ಮಾತು ಕೊಟ್ಟಿದ್ರೆ ಉಳಿಸ್ಕೊಳ್ಳಿ ಅನ್ನುವಂಥದ್ದು ಬಹುತೇಕ ಶಾಸಕರ ಅಭಿಪ್ರಾಯ ಆಗಿರುವಂಥದ್ದು.
ಅದು ನೀವು ನಿಮ್ಮ ಮಾತಿನ ಮರ್ಮ ಹಂಗೆ ಅನ್ಸುತ್ತೆ
ನಮ್ದು ಅದೇ ಅಭಿಪ್ರಾಯ ಇದೆ. ಆ
ಸರ್, ಆ ಥರದ್ದೇನು ಮಾತುಕತೆಯನ್ನು ಹಿಂದೆ ನಡೆದಿಲ್ಲ
ನಾವ್ಯಾರು ಇರ್ಲಿಲ್ಲಲ್ಲ, ನಾವು ಸುಮ್ಮನೆ ಊಹಾಪೋಹಗಳಿಗೆ, ಆಮೇಲೆ ನಾವೊಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ಏನೋ ಮಾತಾಡಬಾರ್ದು, ಬೆಂಕಿ ಹಚ್ಚಬಾರ್ದು. ಒಳ್ಳೆ ಗಳಿಗೆ ಬರುತ್ತೆ, ಒಳ್ಳೇದಾಗತ್ತೆ ಎಲ್ರಿಗೂ.
ಸರ್, ಈ ವಿಚಾರದಲ್ಲಿ ನಂಬರ್ಸ್ ನ ಲೆಕ್ಕ ಆಗ್ತಾ ಇದ್ದಾರೆ ಸರ್. ಅಂದ್ರೆ ಸಿದ್ದರಾಮಯ್ಯ ಅವ್ರ ಪರವಾಗಿ ಎಷ್ಟು ಶಾಸಕರಿದ್ದಾರೆ, ಡಿ ಕೆ ಶಿವಕುಮಾರ್ ಅವರ ಪರವಾಗಿ ಎಷ್ಟು ಶಾಸಕರಿದ್ದಾರೆ ಅನ್ನೋ ನಂಬರ್ಸ್ ಲೆಕ್ಕ ಆಗ್ತಾ ಇದ್ದಾರೆ.
ನೋಡ್ರಿ, ನೂರ ನಲ್ವತ್ತು ಜನನು ಡಿ ಕೆ ಸಾಹೇಬ್ರ ಪರ ಇದ್ದಾರೆ, ನೂರ ನಲ್ವತ್ತು ಜನನು ಸಿದ್ದರಾಮಯ್ಯ ಪರ ಇದ್ದಾರೆ. ನಮ್ಮ ಪಕ್ಷ ಇಪ್ಪತ್ತ ಎಂಟಕ್ಕೂ ಮತ್ತೆ ಸರ್ಕಾರ ಬರಬೇಕು. ಸಿದ್ದರಾಮಯ್ಯ ಸಾಹೇಬರು ತ್ಯಾಗ ಹೋರಾಟ ಮಾಡಿ ಕಾಂಗ್ರೆಸ್ಗೆ ಸಹಾಯ ಮಾಡಿದ್ದಾರೆ. ಡಿ ಕೆ ಸಾಹೇಬ್ರನ್ನು ಜೈಲ್ಗೆ ಹೋಗಿ ತ್ಯಾಗ ಮಾಡಿ ಬೇವರು ಸುರಿಸಿ ಅವರು ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿದ್ದಾರೆ. ಅದರಲ್ಲಿ ಇಬ್ಬರ ತ್ಯಾಗ ಬಲಿದಾನ ಹೋರಾಟಗಳಿಗೆ ಏನು ಪ್ರಶ್ನಾರ್ಹ ಅಲ್ಲ, ಯಾವುದೇ ಪ್ರಶ್ನೆ ಮಾಡೋಕ್ಕಾಗಲ್ಲ. ಆದ್ರೆ ಒಳ್ಳೆ ಸಮಯ ಬಂದಾಗ ಡಿ ಕೆ ಸಾಹೇಬ್ರನ್ನು ಸಿ ಎಂ ಆಗ್ತಾರೆ.
ಸರ್
ಅಂದ್ರೆ ಇದೇ
ಸಮಯ ಯಾವಾಗ ಸರ್?
ನೀವು ಈಗ ನಮ್
ಬರುತ್ತೆ
ಅಂದ್ರೆ
ಅಲ್ಲ, ಎರಡೂವರೆ ವರ್ಷ ಕಳೆದಿದೆ,
ಸರ್ ನೀವು ನೂರ ನಲ್ವತ್ತು ಅಂತ ಹೇಳ್ತಾ ಇದ್ದೀರಾ
ಅಲ್ಲ ಅಲ್ಲ ಈ
ಇನ್ಯಾವಾಗ ಬರುತ್ತೆ?
ಸರ್.
ಅವಧಿನಲ್ಲೇ ಆಗ್ತಾರ ಅಥವಾ ಯಾವಾಗ ಅಂತಾರೆ ಅಂತ.
ಬರುತ್ತೆ. ಈಗ ನಾನು ನಾನು ಶಾಸಕನಾಗ್ಬೇಕು ಅಂತ ಹಣೆಲ್ ಬರ್ದಿತ್ತು, ಹೆಂಗೋ ಎಳ್ಕೊಂಬಂದು ಶಾಸಕ ಆಯ್ತು. ಹಣೆಲ್ ಬರ್ದಿಲ್ಲ ಅಂದ್ರೆ ಎಲ್ಲಾಗತ್ತೆ?
ಅಂದ್ರೆ ನೆಕ್ಸ್ಟ್
ಎರಡ್ ಸಾವಿರದ ಹದಿನೆಂಟರಲ್ಲಿ ಹಣೆಲ್ ಬರ್ದಿಲ್ಲ, ನಾನು ಏನ್ ಸೈಕಲ್ ಹೊಡೆದು ಸೋತೆ.
ಅಂದ್ರೆ ಮುಂದಿನ ಚುನಾವಣೆಗೆ ಸಿಎಂ ಕ್ಯಾಂಡಿಡೇಟ್ ಆಗಿ ಹೋಗ್ತಾರಾ ಅಥವಾ ಇದೇ ಅವಧಿ ಸಿಎಂ ಆಗ್ತಾರಾ ಸರ್ ಈಗ?
ಅದಕ್ಕೆಲ್ಲ ಹೈಕಮಾಂಡ್ ಅವರು ಶೀಘ್ರದಲ್ಲೇ ಒಂದು ತೆರೆ ಎಳಿತಾರೆ. ಮತ್ತು ಇಂಥ ಏನು ಗೊಂದಲಗಳಿಗೆ ಹೈಕಮಾಂಡೇ ಒಂದು ಸೂಕ್ತ ನಿರ್ಧಾರ ಬೇಗ ತಗೋಬೇಕು. ಸುಮ್ಮನೆ ಗೊಂದಲಗಳು ಸೃಷ್ಟಿಯಾಗಿ ಅಧಿಕಾರ ಆಡಳಿತದ ಮೇಲೆ ತೊಂದರೆ ಆಗಬಾರ್ದು. ಅದರಿಂದ ಇದಕ್ಕೆ ಹೈಕಮಾಂಡೇ ಒಂದು ನಿರ್ಧಾರ ಮಾಡ್ತಾರೆ.
ಸರ್. ಇಡೀ ದೇಶದಲ್ಲಿ ಮೂರ್ ಕಡೆ ಮಾತ್ರ ಕಾಂಗ್ರೆಸ್ ಇರುವಂತದ್ದು, ಮೂರು ರಾಜ್ಯಗಳಲ್ಲಿ. ಅಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಈ ತರ ಅಧಿಕಾರಕ್ಕಾಗಿ ಗೊಂದಲಗಳು, ಶಾಸಕರು ಡೆಲ್ಲಿಗೆ ಹೋಗುವಂಥದ್ದು, ಇವೆಲ್ಲ ಪಕ್ಷದ ವರ್ಚಸ್ಸಿಗೆ ಹಾನಿ ಮಾಡೋದು.
ಈಗ ಬಿಜೆಪಿ ಸರ್ಕಾರ ಇರೋ ಕಡೆ ರಾತ್ರೋರಾತ್ರಿ ಸಿ ಎಂನೇ ಚೇಂಜ್ ಮಾಡ್ಬಿಡ್ತಾರೆ. ಚುನಾವಣೆಗೆ ಒಂದು ವರ್ಷ ಇದ್ದಾಗ ಚೇಂಜ್ ಮಾಡ್ಬಿಡ್ತಾರೆ. ಹಂಗಾರೆ ಅಲ್ಲೆಲ್ಲ ಗೊಂದಲ ಆಗೇ ಇಲ್ವಾ? ಸುಮ್ಮನೆ ಅದೆಲ್ಲ ಬಿಜೆಪಿಯವರು ಸೃಷ್ಟಿ ಮಾಡ್ತಾ ಇರೋದು, ನಮ್ಮಲ್ಲಿ ಯಾವ ಗೊಂದಲ ಇಲ್ಲ. ಈಗ ಕೆಲವು ಸೀನಿಯರ್ ಎಂ ಎಲ್ ಎಗಳು ನಮಗೂ ಮಂತ್ರಿ ಆಗ್ಬೇಕು, ಬೋರ್ಡ್ ಚೇರ್ಮನ್ ಆಗ್ಬೇಕು ಅಂತ ಕೇಳಕ್ ಹೋಗಿದ್ದಾರೆ. ನಾವು ಮಂಡ್ಯಗೆ ಎರಡು ಮಂತ್ರಿ ಕೊಡಿ ಅಂತ ಕೇಳಕ್ ಹೋಗಿದ್ವಿ, ತಪ್ಪೇನು?
ಸರ್, ನೀವು ನೂರ್ ಜನ ನೂರ ನಲವತ್ತು ಶಾಸಕರು ಜೊತೆ ಇದ್ದೀವಿ ಅಂತ ಹೇಳ್ತೀರಾ ಸರ್.
ನೀವು ನೀವು ಸಚಿವ ಸ್ಥಾನದ ಆಕಾಂಕ್ಷಿ
ಆದ್ರೆ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಮುಂದುವರಿಬೇಕು ಅನ್ನುವಂಥವ್ರ ವಾದ ಬೇರೆ ಇರುವಂತದ್ದು. ಅವ್ರ ಹತ್ರ ನಂಬರ್ಸ್ ಇಲ್ಲ, ನಮ್ಮ ಹತ್ರ ನಂಬರ್ಸ್ ಇದೆ ಅನ್ನುವಂಥದ್ದು ಅವ್ರ ವಾದ ಇರುವಂತದ್ದು.
ಆತರ ಯಾರು ಮಾತಾಡಿಲ್ಲ ನನಗೆ ಇಲ್ಲ.
ಇಲ್ಲ, ಬಹಳಷ್ಟು ಜನ ಮಾತಾಡಿದ್ದಾರೆ ಸರ್.
ನಮ್ಮ ಹತ್ರ ನಂಬರ್ ಇದೆ, ನಮ್ಮ ಅವ್ರ ಹತ್ರ ನಂಬರ್ ಇಲ್ಲ ಅಂತ ಯಾರು ನನ್ಗೆ ಗೊತ್ತಿರೋ ಮಾತಾಡಿಲ್ಲ.
ಈ.
ಊಟ ಈಗ ಒಟ್ಟಿಗೆ ಕೂತು ಊಟ ಮಾಡಿದ್ರೆ ನೀವೇನಂತೀರ, ಸಿದ್ದರಾಮಯ್ಯ ಬಣ ಊಟ ಮಾಡಿದ್ರು ಅಂತಾರೆ. ನಾವು ನಮ್ದೇ ಕೆಲ್ಸಕ್ಕೆ ಡೆಲ್ಲಿಗೆ ಹೋದ್ರೆ ಡಿ ಕೆ ಬಣ ಡೆಲ್ಲಿಗೆ ಹೋಯ್ತು ಅಂತಾರೆ. ಇದು ನೀವು ಮೀಡಿಯಾದಲ್ಲಿ ಸೃಷ್ಟಿ ಮಾಡ್ತಾ ಇರೋದು. ನಮ್ಮಲ್ಲಿ ಯಾವ ಬಣ ಇಲ್ಲ. ನೂರ ನಲವತ್ತು ಜನ ಸಿದ್ದರಾಮಯ್ಯ ಸಾಹೇಬ್ರ ಪರ, ನೂರ ನಲವತ್ತು ಜನ ಡಿ ಕೆ ಅವ್ರ ಪರ ಇದ್ದೀವಿ. ಆದರೆ ಸೂಕ್ತ ಸಂದರ್ಭ ಸಮಯ ಗಳಿಗೆ ಬಂದಾಗ ಡಿ ಕೆ ಸಾಹೇಬರು ಸಿ ಎಂ ಆಗ್ತಾರೆ.
ಸರ್, ಈಗ ಹಿಂದುಳಿದ ವರ್ಗದ ಇವರು ರಾಮಚಂದ್ರಪುರ ನೆನ್ನೆ ಹೇಳೋರೆ, ಕಾಂಗ್ರೆಸ್ ಏನಾರ ಪಕ್ಷ ಈಗ ಹೈಕಮಾಂಡು ಸಿ ಎಂ ನ ಬದಲಾವಣೆ ಮಾಡಿದ್ರೆ ಶೋಷಿತ ಸಮುದಾಯ ಅವ್ರಿಗೆ ಬುದ್ಧಿ ಕಲಿಸ್ತೀವಿ ಪಕ್ಷಕ್ಕೆ ಅಂತ ನಿನ್ನೆ ಹೇಳೋರು.
ಅವ್ರು ಅವಾಗ ಅವಾಗ ಆತರ ಹೇಳ್ತಾ ಇರ್ತಾರೆ. ನಾವು ಅವ್ರದಕ್ಕೆಲ್ಲ ಮಾತು ಯಾಕೆ?
ಅಲ್ಲ,
ಅವ್ರು ಈಗ ಅವ್ರ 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 ಅಭಿಪ್ರಾಯ,
ಅಂದ್ರೆ ಒಕ್ಕಲಿಗ ಜನಾಂಗ ಇದು ಕಾಂಗ್ರೆಸ್ ಬೆಂಬಲಿಸಿಲ್ಲ ಅಂತ ನೀವು,
ಈಗ ಅವ್ರ ಅಭಿಪ್ರಾಯ ಒಕ್ಕಲಿಗರು ಬೆಂಬಲಿಸಿಲ್ಲ ಅಂದ್ರೆ ನಾವ್ ಹೆಂಗ ಆರು ಜನ ಗೆಲ್ತೀವಿ? ಅದು ಅವ್ರ ಅಭಿಪ್ರಾಯ. ರಾಮಚಂದ್ರಪ್ಪರ ಅಭಿಪ್ರಾಯಕ್ಕೆ ನಾನು ಕೌಂಟರ್ ಕೊಡಕ್ಕಾಗಲ್ಲ, ಆ ನನಗೆ ಅದಕ್ಕೆ ಸಂಬಂಧನೂ ಇಲ್ಲ. ಅವ್ರ ಅಭಿಪ್ರಾಯ, ಒಕ್ಕಲಿಗರು ಬೆಂಬಲ ಕೊಟ್ಟಿರೋದಕ್ಕೆ ಆರು ಜನ ಗೆದ್ದಿದೀವಲ್ವ.
ಆದ್ರೆ ಅವ್ರು ಭಿನ್ನ ಧ್ವನಿ ಅವರೇ ಅಲ್ವಾ ಈಗ ತೆಗೆದುಕೊಂಡು.
ಈಗ ನಾನು ಅದಕ್ಕೆ ಉತ್ತರ ಕೊಡೋದಿಲ್ಲ. ಅವ್ರು ಅವ್ರ ಅಭಿಪ್ರಾಯ ಹೇಳಿದ್ದಾರೆ. ಅವ್ರು ಹೇಳಿರೋದು ಅಭಿಪ್ರಾಯ ತಪ್ಪು ಅಂತ ನಾನು ಹೇಳಕ್ಕಾಗಲ್ಲ. ಅವರವರ ಈ ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವದಲ್ಲಿ ಅವರವರ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಎಲ್ಲರೂ ಅರ್ಹರಿದ್ದಾರೆ, ಸ್ವತಂತ್ರ ಇದೆ. ಅದಕ್ಕೆ ನನ್ನ ನೋ ಕಮೆಂಟ್ಸ್. ಆದ್ರೆ ನಮ್ಮ ಕ್ಲೈಮ್ ಏನು, ನಾವ್ ಯಾರ ಹತ್ರ ಹೇಳ್ಬೇಕು ಅವ್ರ ಹತ್ರ ಹೇಳ್ತೀವಿ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News eighteen Kannada ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.